ಕನ್ನಡದ ಅತಿದೊಡ್ಡ reality show Bigg Boss show ಯಾವಾಗ ಶುರುವಾಗುತ್ತೆ ಅಂತ ಪ್ರೇಕ್ಷಕರು ಕಾದು ಕೂತಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಶೋನ ಆರಂಭಿಸಲು ತಯಾರಿ ನಡೀತಾ ಇದ್ದು, ಈ ಬಾರಿ ದೊಡ್ಡ ಮನೆಗೆ ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಹಾಗಾದ್ರೆ ಈ ಬಾರಿ Bigg Boss Kannada ರಿಯಾಲಿಟಿ ಶೋನಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಗೊತ್ತಾ? Bigg Boss ಜನರ ಮನ ಗೆದ್ದಿರುವ ಬಿಗ್ ಶೋ. ಈಗಾಗಲೇ ಹತ್ತು ಸೀಸನ್ನ ಯಶಸ್ವಿಯಾಗಿ ಪೂರೈಸಿರುವ Bigg Boss Kannada ಈಗ ಹನ್ನೊಂದನೇ ಆವೃತ್ತಿಗೆ ತಯಾರಿ ನಡೀತಾ ಇದೆ. ಹೀಗಿರುವಾಗಲೇ ಈ ಬಾರಿ Bigg Boss ಮನೆಗೆ ಯಾರೆಲ್ಲ ಬರ್ಬೋದು ಅನ್ನೋ ಗುಸುಗುಸು ಮಧ್ಯೆ ಸಂಭಾವ್ಯ ಪಟ್ಟಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಸರಿಗಮಪ ರಿಯಾಲಿಟಿ ಶೋನಲ್ಲಿ ಹಾಡಿ ಎಲ್ಲರ ಮನ ಗೆದ್ದಿರುವ ಗಾಯಕಿ ಆಶಾ ಭಟ್ ಈ ಬಾರಿ Bigg Boss ಮನೆಗೆ ಕಾಲಿಡಲಿದ್ದಾರಂತೆ. ಮೋಕ್ಷಿತಾ ಪೈ ಪಾರು ಧಾರಾವಾಹಿ ಮೂಲಕ ಕನ್ನಡಿಗರ ಹೃದಯ ಗೆದ್ದಿದ್ದ ಚೆಲುವೆ ಇವರು ಕೂಡ ಈ ಬಾರಿ Bigg Boss ಮನೆಗೆ ಎಂಟ್ರಿ ನೀಡಲಿದ್ದಾರಂತೆ. ಇನ್ನು ಕಿರುತೆರೆಯ ಮೂಲಕ ದೊಡ್ಡ ಮಟ್ಟದ ಜನಪ್ರಿಯತೆ ಪಡೆದಿರುವ ನಟಿ ಸುಕೃತಾ ನಾಗ್ ದೊಡ್ಡ ಮನೆಗೆ ತೆರಳಲಿದ್ದಾರಂತೆ. ಅಂತರಪಟ ಧಾರಾವಾಹಿ ಮೂಲಕ ಫೇಮಸ್ ಆದವರು ತನ್ವಿ ಬಾಲರಾಜ್ ಇವರು ಕೂಡ ಈ ಬಾರಿ Bigg Boss ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಎನ್ನಲಾಗಿದೆ. ಇತ್ತೀಚೆಗೆ ಯೂಟ್ಯೂಬರ್ ವರ್ಷ ಕಾವೇರಿ ಹಾಗೆ ವರುಣ್ ಆರಾಧ್ಯ ಬ್ರೇಕಪ್ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡಿತ್ತು. ಇವರಿಬ್ರು ಕೂಡ ಈ ಬಾರಿ Bigg Boss ಮನೆಗೆ ಎಂಟ್ರಿ ಕೊಡ್ತಾರಂತೆ. ಇನ್ನು ನಟ ನಿರ್ದೇಶಕ ಎಸ್ ನಾರಾಯಣ್ ಮಗ ಪಂಕಜ್ ನಾರಾಯಣ್ ಕೂಡ Bigg Boss ಮನೆಗೆ ಬರೋ ಸಾಧ್ಯತೆ ಇದೆ. ಸತ್ಯ ಧಾರಾವಾಹಿಯಲ್ಲಿ ಸಖತ್ ರಗಡ್ ಪಾತ್ರ ಮಾಡಿದ್ದ ಗೌತಮಿ ಜಾಧವ್, ಗೀತಾ ಧಾರಾವಾಹಿಯಲ್ಲಿ ವಿಲನ್ ಪಾತ್ರ ಮಾಡಿ ಗಮನ ಸೆಳೆದಿದ್ದ ಶರ್ಮಿತಾ ಗೌಡ, ಗಿಚ್ಚಿ ಗಿಲಿಗಿಲಿ ಹಾಸ್ಯ ಶೋಗಳ ಮೂಲಕ ಗಮನ ಸೆಳೆದವರು ರಾಘವೇಂದ್ರ ಗೌಡ ಇವರು ಕೂಡ ಈ ಬಾರಿ ದೊಡ್ಡ ಮನೆಯ ಒಳಗೆ ಪ್ರವೇಶ ಪಡಿತಾರಂತೆ. ಕಿರುತೆರೆ ನಟಿ ಅಮಿತಾ ಸದಾಶಿವ, ಹಾಸ್ಯದ ಮೂಲಕ ಗಮನ ಸೆಳೆದಿರುವ ಚಂದ್ರಪ್ರಭಾ ಹಾಗೆ ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆಗಿರುವ ತ್ರಿವಿಕ್ರಮ್ Bigg Boss ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಗುಸುಗುಸು ಶುರುವಾಗಿದೆ.